Bangala ಉಪಸಾಗರದಲ್ಲಿ ಟ್ರಫ್ ಹಿನ್ನೆಲೆಯಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಳಿಗ್ಗೆಯಿಂದ ಮೋಡ ಕವಿದ ವಾತಾವರಣ, ಜಿಟಿ ಜಿಟಿ ಮಳೆ ಬರ್ತಾ ಇತ್ತು. ಆದರೆ ಸಂಜೆ ಆಗ್ತಿದ್ದಂತೆ ಸಾಕಷ್ಟು ಮಳೆ ಸುರಿದಿದ್ದು, ಕೆಲವೊಂದು ಕಡೆ ರಸ್ತೆಗಳು ಜಲಾವೃತ. ಆದರೆ ಈಗ ಕೆಲವು ಅರ್ಧ ಗಂಟೆಗೂ ಕಾಲ ಅಧಿಕ ಕಾಲ ಸುರಿದ ಮಳೆಯಿಂದಾಗಿ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತದೆ. ಅದಲ್ಲದೆ ಕೆಲಸಗಳನ್ನು ಮುಗಿಸಿ ಮನೆಗಳಿಗೆ ಹೋಗ್ತಕ್ಕಂತಹ ಜನರಿಗೆ ಟ್ರಾಫಿಕ್ ಒಂದು ಸಮ ಸಮಸ್ಯೆ ಎದುರಾಗಿರ್ತಕ್ಕಂಥದ್ದು. ನಾವೀಗ ನಾವು ನೋಡ್ಬೋದು, ಮೆಜೆಸ್ಟಿಕ್ ಬಳಿ ಇರ್ತಕ್ಕಂತಹ ರಸ್ತೆಯಲ್ಲಿ ಏನು ಸಿಗ್ನಲ್ ಇದೆ, ಇಲ್ಲಿ ಜನರು ಕೂಡ ಮನೆಗೆ ಹೋಗ್ಲಿಕ್ಕೆ ಸಾಕಷ್ಟು ತೊಂದರೆ ಆಗ್ತಿದೆ. ಯಾಕಂದ್ರೆ ಏನು ಮಳೆ ಇನ್ನೂ ಕೂಡ ಒಂಬತ್ತನೇ ತಾರೀಕಿನವರೆಗೂ ಸಾಕಷ್ಟು ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆ ನೀಡಿರ್ತಕ್ಕಂಥದ್ದು. ಈಗಾಗಲೇ ನಗರದಲ್ಲಿ ನಿನ್ನೆ ಮತ್ತು ಇವತ್ತು ಯೆಲ್ಲೋ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ನೀಡಿತ್ತು. ಇವತ್ತು ಏನು ಯೆಲ್ಲೋ ಅಲರ್ಟ್ ಹಿನ್ನೆಲೆಯಲ್ಲಿ ಸಾಕಷ್ಟು ಮಳೆ ಕೂಡ ಬರ್ತಾ ಇದೆ. ಈಗಲೂ ಕೂಡ ಜಿಟಿ ಜಿಟಿ ಮಳೆ ಕಂಟಿನ್ಯೂ ಆಗಿ ಸುರಿತಾ ಇದೆ. ಹೀಗಾಗಿ ಏನು ಕೆಲಸಗಳನ್ನ ಮುಗಿಸಿ ಮನೆಗೆ ಕಡೆ ತೆರಳ್ತಾ ಇದ್ದಾರೆ, ಅವರಿಗೆ ಸಾಕಷ್ಟು ಸಮಸ್ಯೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ವೀಕೆಂಡ್ ಕೂಡ ಇದೆ, ಹೀಗಾಗಿ ಸಾಕಷ್ಟು ಜನರು ಕೂಡ ಕೆಲಸಗಳನ್ನ ಮುಗಿಸಿ ಮನೆ ಕಡೆ ತೆರಳ್ತಾ ಇದ್ದಾರೆ. ಹೀಗಾಗಿ ನಾವು ನೋಡ್ಬೋದು, ಸಿಗ್ನಲ್ ಕೂಡ ಒಂದ್ ಕಡೆ ಸಿಗ್ನಲ್ ಬಿದ್ರು ಕೂಡ ಏನು ಸಿಗ್ನಲ್ ಈಗ ಗ್ರೀನ್ ಸಿಗ್ನಲ್ ಇದೆ, ಗ್ರೀನ್ ಸಿಗ್ನಲ್ ಇದ್ರು ಕೂಡ ಹೋಗ್ಲಿಕ್ಕೆ ಜನರಿಗೆ ತೊಂದರೆ ಆಗ್ತಿದೆ. ಯಾಕಂದ್ರೆ ಅಷ್ಟೊಂದು ಇಲ್ಲಿ ಏನು ವಾಹನ ದಟ್ಟಣೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಇನ್ನೂ ಕೂಡ ಏನು ನಾಲ್ಕು ದಿನಗಳ ಕಾಲ ಮಳೆ ಸುರಿಯಲಿದೆ. ಮಳೆ ಪರಿಣಾಮದಿಂದಾಗಿ ಇದೇ ರೀತಿಯಾಗಿ ಆ ಸಾರ್ವಜನಿಕರಿಗೆ ತೊಂದರೆ ಆಗಲಿದೆ. ಈಗ ಏನು ಈಗ ಒಂದು ಮಳೆ ಸುರಿದಿದೆ. ಈಗ ಏನು ಕೆಲವೊಂದು ಏರಿಯಾಗಳಲ್ಲಿ ಸಾಕಷ್ಟು ಮಳೆ ಆಗಿದೆ. ಸಾಕಷ್ಟು ಮಳೆಯಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗಿದೆ. ಇನ್ನೊಂದು ಕಡೆ ಏನು ಟ್ರಾವೆಲ್ಸ್ ಖಾಸಗಿ ಬಸ್ಗಳು ಕೂಡ ಜಿಲ್ಲಾ ಸ್ಥಳಗಳಲ್ಲಿ ತೆರಳುತ್ತಾ ಇದ್ದಾವೆ. ಇಲ್ಲಿಂದ ಜನರು ಕೂಡ ಹೋಗ್ಲಿಕ್ಕೆ ತಯಾರಾಗಿದ್ದಾರೆ ಊರ ಕಡೆ. ಅವರಿಗೂ ಕೂಡ ಒಂದ್ ಕಡೆ ಟ್ರಾಫಿಕ್ ಸಮಸ್ಯೆ ಎದುರಾಗಿದೆ. ಹೀಗಾಗಿ ಮನೆ ಕಡೆ ತೆರಳುವವರಿಗೆ ಈ ಒಂದು ಮಳೆ ಈ ಈಗ ಟ್ರಾಫಿಕ್ ಜಾಮ್ನಿಂದ ಸಾರ್ವಜನಿಕರು ಪರದಾಡುವಂತಾಗಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ರಘು ಜೊತೆ ವಿನಾಯಕ್ ಗುರವ್, ಟಿವಿ ನೈನ್, Bengaluru.